ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 48. ಹಲೋ ಅಪ್ಪ, ಹೇಳಿ. ಸೂರ್ಯ, ನಮ್ಮ ಪಕ್ಕದ ಊರಿನಲ್ಲಿ ಒಬ್ಬ ಹುಡುಗ ಡಾಕ್ಟರ್ ಆಗಿದ್ದಾನಂತೆ. ಅವನಿಗೆ ನಮ್ಮ ಚಿನ್ನುವನ್ನು ಕೇಳಲು ಬಂದಿದ್ದರು. ಅವಳು ಇನ್ನೂ ಓದುತ್ತಿದ್ದಾಳೆ. ನಾನು ಇವಾಗಲೇ ಮದುವೆ ಮಾಡಲ್ಲ ಎಂದು ಹೇಳಿದರೂ ಕೇಳುತ್ತಿಲ್ಲ. ಇವಾಗ ನೀವು ಒಪ್ಪಿಗೆ ಕೊಟ್ಟು ಎಂಗೇಜ್ಮೆಂಟ್ ಮಾಡಿ, ಓದು ಮುಗಿದ ನಂತರವೇ ಮದುವೆ ಮಾಡಿಕೊಳ್ಳೋಣ ಎಂದು ತುಂಬ ಒತ್ತಾಯ ಮಾಡ್ತಿದ್ದಾರೆ. ಅದಕ್ಕೆ ನಾನು ನನ್ನ ಮಗನನ್ನು ಕೇಳಿ ಹೇಳ್ತೀನಿ ಎಂದು ಹೇಳಿದ್ದೇನೆ. ಇದಕ್ಕೆ ನಿನ್ನ ಅಭಿಪ್ರಾಯ ಏನು ಎಂದು ಮಗನಿಗೆ ಹೇಳಿದರು ಧರ್ಮೇಗೌಡರು. ಧರ್ಮೇಗೌಡರ ಈ ಮಾತಿಗೆ ಸೂರ್ಯನಿಗೆ ತಕ್ಷಣಕ್ಕೆ ಡಾಕ್ಟರ್ ಚಿನ್ನು ಬಗ್ಗೆ ಹೇಳಿದ ಮಾತುಗಳು ನೆನಪಾದವು. ಅಪ್ಪನಿಗೆ ಏನು ಹೇಳುವುದು ಎಂದು ಕಂಗಾಲಾದನು. ಹಲೋ ಹಲೋ ಸೂರ್ಯ, ಕೇಳಿಸ್ತಿದೆಯಾ? ಮಗನಿಂದ ಯಾವುದೇ ಪ್ರತ್ಯುತ್ತರ ಬರದೇ ಇರುವುದನ್ನು ನೋಡಿ ಹಾಗೆ ಹೇಳಿದರು. ಹಾ ಅಪ್ಪ, ಕೇಳಿಸುತ್ತಿದೆ. ಅದೇ ಊರಿನಲ್ಲಿ ಕೆಲವು ನನ್ನ ಫ್ರೆಂಡ್ಸ್ ಇದ್ದಾರೆ. ನಾನು ಅವರನ್ನು ವಿಚಾರಿಸಿ ನೋಡಿ ಹೇಳ್ತೀನಿ ಅಪ್ಪ, ನೀವು ಇನ್ನೇನು ಹೇಳಲು ಹೋಗಬೇಡಿ ಅವರಿಗೆ ಎಂದು ಹೇಳಿ ಕರೆ ತುಂಡರಿಸಿದನು. ಚಿನ್ನು ಮನೆ ಒಳಗಡೆ ಇದ್ದರೆ ಸೂರ್ಯ ಮತ್ತು ಕಿರಣ ಮನೆಯ ಮುಂದೆ ಬೀಸುವ ತಂಪಾದ ಗಾಳಿಗೆ ಮುಖವೊಡ್ಡಿ ಹರಟೆ ಹೊಡೆಯುತ್ತಾ ನಿಂತಿದ್ದರು. ಕಿರಣ, ಚಿನ್ನುವನ್ನು ಯಾರೋ ಡಾಕ್ಟರಂತೆ ಮದುವೆ ಮಾಡಿಕೊಡಿ ಎಂದು ಕೇಳ್ತಿದ್ದರಂತೆ. ನಾನು ಇವಾಗ ಅಪ್ಪನಿಗೆ ಏನು ಹೇಳುವುದು? ಇದೇ ದೊಡ್ಡ ಚಿಂತೆಯಾಗಿದೆ ನನಗೆ. ಅದಕ್ಕೇನಂತೆ, ಇರುವ ವಿಷಯ ನೇರವಾಗಿ ಹೇಳು ಸೂರ್ಯ. ಹಾಗಲ್ಲ ಕಿರಣ, ಆ ಹುಡುಗ ಡಾಕ್ಟರ್ ಆಗಿರುವುದರಿಂದ ನನ್ನ ತಂಗಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಎನ್ನುವ ಭರವಸೆ ಮೂಡುತ್ತಿದೆ. ಒಂದು ಸಾರಿ ಮಾತನಾಡಿ ನೋಡ್ತೀನಿ, ನೋಡೋಣ ಏನಾಗುತ್ತದೆ ಎಂದನು ಬೇಸರದಲ್ಲಿ. ಇತ್ತ ಸೂರ್ಯನ ಮಾತು ಕೇಳಿದ ಕಿರಣನಿಗೆ ಕೆಂಡದ ಮೇಲೆ ನಿಂತಹ ಅನುಭವವಾಗುತ್ತಿತ್ತು. ನಾನು ನನ್ನ ಪ್ರೀತಿಯನ್ನು ಹೇಳ್ದೇನೆ ತುಂಬ ದೊಡ್ಡ ತಪ್ಪು ಮಾಡ್ತಿದ್ದೀನಿ ಅನ್ಸುತ್ತೆ. ಹೀಗೆ ಆದರೆ ಚಿನ್ನು ಖಂಡಿತ ನನಗೆ ಸಿಗುವುದಿಲ್ಲ. ಆದಷ್ಟು ಬೇಗ ಅವಳಿಗೆ ವಿಷಯವನ್ನು ತಿಳಿಸಬೇಕು. ಯಾವನೋ ಡಾಕ್ಟರಂತೆ, ಅವನಿಗೆ ನನ್ನ ಹುಡುಗಿ ಆಗಬೇಕಿತ್ತ? ಅವನ ಊರಿನಲ್ಲಿ ಬೇರೆ ಇನ್ಯಾವುದೇ ಹುಡುಗಿ ಇರಲಿಲ್ವಾ? ಏನಾದರೂ ನನ್ನ ಚಿನ್ನು ತಂಟೆಗೆ ಬರಲಿ ಅವನು, ಅವನನ್ನೇ ಬೇರೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವ ಹಾಗೆ ಮಾಡ್ತೀನಿ ಎಂದು ಕೈ ಮುಷ್ಟಿ ಮಾಡಿ ಯೋಚಿಸುತ್ತಿದ್ದನು. ಸೂರ್ಯ ತನ್ನ ಮನದ ಮಾತು ಹೇಳಿದಾಗಿನಿಂದ ಸಿಂಚನ ತುಂಬ ಬದಲಾಗಿದ್ದಳು. ಯಾವಾಗಲೂ ಖುಷಿ ಖುಷಿಯಾಗಿ ಇರುತ್ತಿದ್ದಳು. ಸೂರ್ಯನು ಸಹ ಆಫೀಸಿನಲ್ಲಿ ಸಮಯ ಸಿಕ್ಕಾಗೆಲ್ಲ ಸಿಂಚನಾಳನ್ನು ತುಂಬ ಆತ್ಮೀಯತೆಯಿಂದ ಮಾತನಾಡಿಸುತ್ತಿದ್ದನು. ಮನೆಯಲ್ಲಿಯೂ ಸಹ ಫೋನಿನಲ್ಲಿ ಚಿನ್ನುವಿನ ಬಳಿ ಮತ್ತು ಸೂರ್ಯನ ಬಳಿ ಇಬ್ಬರ ಜೊತೆಯಲ್ಲಿಯೂ ತುಂಬ ಹೊತ್ತು ಮಾತನಾಡುತ್ತಿದ್ದಳು. ಆದರೆ ತನ್ನ ತಂದೆಯ ಭಯ ಅಂತೂ ಅಲ್ಪ ಸ್ವಲ್ಪ ಇದ್ದೇ ಇತ್ತು. ಅದನ್ನು ಮಾತ್ರ ಹೊರಗೆ ತೋರಿಸಿಕೊಳ್ಳುತ್ತಿರಲಿಲ್ಲ.
ಅಂದು ಚಿನ್ನು ಗಿಳಿ ಹಸಿರು ಬಣ್ಣದ ಅಲ್ಲಲ್ಲಿ ಮೆರೂನ್ ಬಣ್ಣದ ವರ್ಕ್ ಇರುವಂತಹ ಟಾಪ್, ಅದಕ್ಕೆ ಒಪ್ಪುವಂತಹ ಮೆರೂನ್ ಬಣ್ಣದ ಪಟೇಲ ಪ್ಯಾಂಟ್ ಮತ್ತು ಅದೇ ಬಣ್ಣದ ದುಪ್ಪಟ್ಟವನ್ನು ಹಾಕಿದ್ದಳು. ಬಲಗೈ ತುಂಬ ಗಿಳಿ ಹಸಿರು ಬಣ್ಣದ ಗಾಜಿನ ಬಳೆಗಳು, ಅದೇ ಸಾಧಾರಣವಾದ ಅಲಂಕಾರ ಮಾಡಿಕೊಂಡು ಎಂದಿಗಿಂತಲೂ ತುಂಬ ಸುಂದರವಾಗಿ ಕಾಣಿಸುತ್ತಿದ್ದಳು. ಕಾಲೇಜು ಮುಗಿಸಿಕೊಂಡು ಬಸ್ ಸ್ಟ್ಯಾಂಡಿಗೆಂದು ರಸ್ತೆ ಬದಿ ಒಬ್ಬಳೇ ನಡೆದುಕೊಂಡು ಹೋಗುತ್ತಿದ್ದಳು. ವೇಗವಾಗಿ ಬಂದ ಅವಳ ಮುಂದೆ ಬೈಕೊಂದು ಅವಳ ಮುಂದೆ ನಿಂತಿತು. ಆ ಬೈಕ್ ಬಳಿ ಬಂದ ರಭಸಕ್ಕೆ ಹೆದರಿದ್ದಳಾದರೂ ಹೆಲ್ಮೆಟ್ ಹಾಕಿದ್ದರೂ ಸಹ ಬೈಕ್ ಮತ್ತು ದೇಹದ ಆಕೃತಿಯನ್ನು ನೋಡಿ ಯಾರು ಎಂದು ತಿಳಿದು ನಿಟ್ಟುಸಿರು ಬಿಟ್ಟಳು. ಬಾ ಕುಳಿತುಕೋ ಎಂದರೆ ನಾನು ಬರಲ್ಲ, ಬಸ್ಸಲ್ಲಿ ಹೋಗ್ತೀನಿ ಎಂದು ಮುಂದೆ ಹೆಜ್ಜೆ ಇರಿಸಿದಳು. ನೀನು ಯಾವತ್ತೂ ಒಂದು ಸರಿ ಹೇಳಿದ ಮಾತನ್ನು ಕೇಳಲ್ಲ ಅಲ್ವಾ, ನಾನು ಮನೆಗೆ ಹೋಗುತ್ತಿರುವುದು, ಬಾ ಕೂತ್ಕೋ ಎಂದು ಗದರಿದನು. ರಸ್ತೆಯಲ್ಲಿ ಹೆಚ್ಚಿಗೆ ಮಾತು ಬೇಡ ಎಂದು ಬ್ಯಾಗನ್ನು ಮಧ್ಯ ಇಟ್ಟು ಹಿಂದೆ ಕುಳಿತಳು. ಮೊದಲೇ ಕಡ್ಡಿ ಥರ ಇದ್ದೀಯ, ಹುರ್ಬಿದ್ರೆ ಹಾರೋಗ್ತೀಯ, ಅದರಲ್ಲೂ ತುದಿಯಲ್ಲಿ ಬೇರೆ ಕೂತಿದ್ದೀಯ. ನಾನು ಜೋರಾಗಿ ಬೈಕು ಓಡಿಸಬೇಕಾದರೆ ನೀನು ಬಿದ್ದರೂ ನನಗೆ ಗೊತ್ತಾಗುವುದಿಲ್ಲ. ಸ್ವಲ್ಪ ಮುಂದೆ ಬಂದು ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ ಅವಳು ಬೈಕಿನ ತುದಿಯಲ್ಲಿ ಕುಳಿತಿರುವುದನ್ನು ನೋಡಿ ಹೇಳಿದ. ಕಿರಣನ ಮಾತು ಕೇಳಿ ಕಣ್ಣನ್ನು ಕೋಪದಲ್ಲಿ ಮೊಟ್ಟೆಗಾತ್ರ ಮಾಡಿದ್ದನ್ನು ಕನ್ನಡಿಯಲ್ಲಿ ನೋಡಿದವನು, ನಾನು ಹೇಳಿದ್ದು ಬೈಕ್ ಹಿಡ್ಕೊಂಡು ಕೂತ್ಕೋ ಅಂತ, ಅದಕ್ಕೆ ಯಾಕೆ ಕಣ್ಣು ಅಷ್ಟೊಂದು ದಪ್ಪ ಮಾಡ್ತಿದ್ದೀಯಾ ಎಂದು ನಕ್ಕನು. ಅವಳು ಮಾತ್ರ ಮುಖ ಊದಿಸಿಯೇ ಕುಳಿತಿದ್ದಳು. ಮನೆಯ ರಸ್ತೆ ಬಿಟ್ಟು ಬೇರೆ ರಸ್ತೆಯಲ್ಲಿ ಬಂದು ಒಂದು ಪಾರ್ಕ್ ಬಳಿ ಬೈಕ್ ನಿಲ್ಲಿಸಿದನು. ಬೈಕ್ ನಿಲ್ಲಿಸಿದರೂ ಅವಳು ಕೆಳಗೆ ಇಳಿಯದಿದ್ದನ್ನು ನೋಡಿದವನು ಇಳಿ ಕೆಳಗೆ ಎಂದನು. ಇಲ್ಲಿ ಯಾಕೆ ನಿಲ್ಲಿಸಿದ್ರಿ, ನಾನು ಇಳಿಯುವುದಿಲ್ಲ, ನನ್ನನ್ನು ಮನೆಗೆ ಬಿಡಿ ಎಂದಳು. ಇಲ್ಲಿ ಪ್ರಸಾದ ಕೊಡ್ತಿದ್ದಾರೆ, ತಿನ್ಕೊಂಡು ಹೋಗೋಣ ಅಂತ ಬಂದೆ, ಇಳಿ ಕೆಳಗಡೆ ಎಂದನು. ಹೌದಾ, ಹಾಗಾದರೆ ನೀವು ಪ್ರಸಾದ ತಿಂದು ಬನ್ನಿ, ನಾನು ಹೋಗ್ತೀನಿ ಎಂದು ಬೈಕಿಂದ ಇಳಿದವಳು ಮುಂದೆ ಹೆಜ್ಜೆ ಇಟ್ಟಳು. ಅಷ್ಟರಲ್ಲಿ ಅವಳ ಕೈ ಹಿಡಿದ ಕಿರಣ, ನಿನ್ನತ್ರ ಸ್ವಲ್ಪ ಮಾತನಾಡಬೇಕು ಬಾ ಎಂದು ಎಳೆದುಕೊಂಡೇ ಸ್ವಲ್ಪ ದೂರ ಕರೆದುಕೊಂಡು ಹೋದ. ಅಷ್ಟರಲ್ಲಾಗಲೇ ಚಿನ್ನುವಿನ ಭಯ ಜಾಸ್ತಿಯಾಗಿತ್ತು. ಅವಳ ಹೃದಯದ ಬಡಿತ ಅವಳಿಗೆ ಕೇಳಿಸಲು ಶುರುವಾಯಿತು. ನಾನು ಬರಲ್ಲ, ಏನೇ ಮಾತಿದ್ದರೂ ಮನೆಯಲ್ಲಿಯೇ ಮಾತನಾಡಿ ಎಂದು ಕೊಸರಾಡಿ ಕೈ ಬಿಡಿಸಿಕೊಳ್ಳಲು ನೋಡಿದರೂ ಅವನಿಂದ ಬಿಡಿಸಿಕೊಳ್ಳಲು ಆಗಲಿಲ್ಲ. ಅಷ್ಟು ಗಟ್ಟಿಯಾಗಿ ಕೈ ಹಿಡಿದಿದ್ದ. ಚಿನ್ನು, 5 ನಿಮಿಷ ಸಮಾಧಾನವಾಗಿ ನನ್ನ ಮಾತನ್ನು ಕೇಳು ಎಂದು ಹಿಡಿದಿದ್ದ ಅವಳ ಕೈಯನ್ನು ಬಿಟ್ಟನು. ಅವನ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ನಿಂತಳು. ನೋಡು ಚಿನ್ನು, ಚಿಕ್ಕ ವಯಸ್ಸಿನಲ್ಲಿಯೇ ಅಮ್ಮ ಪ್ರೀತಿಯನ್ನು ಕಳೆದುಕೊಂಡೆ. ಅದಾದ ಸ್ವಲ್ಪ ದಿನದಲ್ಲೇ ಅಪ್ಪನನ್ನೂ ಕೂಡ ಕಳೆದುಕೊಂಡೆ. ಇನ್ನು ಅಣ್ಣ ಇದ್ದು ಇಲ್ಲದ ಹಾಗೆ ದುಡ್ಡು ಕೊಟ್ಟು ತನ್ನ ಜವಾಬ್ದಾರಿಯನ್ನು ಕಳೆದುಕೊಳ್ಳುತ್ತಿದ್ದರು. ದುಡ್ಡಿಗಿನ್ನ ಪ್ರೀತಿ ಮುಖ್ಯ ಎಂದು ಯಾರೂ ಅರ್ಥ ಮಾಡಿಕೊಳ್ಳಲಿಲ್ಲ. ಈ ಲೋಕಕ್ಕೆ ಬೆಳಕು ಕೊಡುವವನು ಆ ಸೂರ್ಯ ಆದರೆ ನನಗೆ ನನ್ನ ಜೀವನಕ್ಕೆ ಬೆಳಕು ತಂದವನು ಈ ಸೂರ್ಯ. ಅವನ ಜೊತೆ ನಿಮ್ಮ ಮನೆಗೆ ಬಂದಾಗ ತಿಳಿದಿದ್ದು ಒಂದು ಕುಟುಂಬ ಅಂದರೆ ಹೇಗಿರುತ್ತೆ, ಎಷ್ಟು ಪ್ರೀತಿಯಿಂದ ಇರುತ್ತೆ, ಆ ಕುಟುಂಬದಲ್ಲಿ ಹಣದ ಕೊರತೆ ಇದ್ದರೂ ಪ್ರೀತಿಗೆ ಕೊರತೆ ಇಲ್ಲ ಎಂದು ತಿಳಿದುಕೊಂಡೆ. ನಿಮ್ಮಗಳ ಬಾಂಧವ್ಯವನ್ನು ನೋಡಿ ನನಗೂ ಇಂತಹ ಕುಟುಂಬ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಯೋಚಿಸುತ್ತಿದ್ದೆ. ನಿಮ್ಮ ಕುಟುಂಬದಲ್ಲಿ ನಾನೂ ಒಬ್ಬನಾಗಿ ಸೇರಿಕೊಂಡೆ. ನಿನ್ನನ್ನು ನೋಡಿದ ಮೊದಲ ದಿನವೇ ನಾನು ಆಕರ್ಷಿತನಾಗಿ ಕಳೆದು ಹೋದೆ.
ಆವಾಗ ನೀನಿನ್ನೂ ತುಂಬ ಚಿಕ್ಕವಳು. ನೀನು ಪಟಪಟನೆ ಆಡುವ ಮಾತುಗಳು, ಓಡಾಡಿಕೊಂಡು ಕೆಲಸ ಮಾಡುತ್ತಿದ್ದಿದ್ದು, ನಿನ್ನ ಕುಟುಂಬದವರ ಜೊತೆಗಿನ ಹುಸಿಮುನಿಸು, ನಿನ್ನ ಸಿಂಪ್ಲಿಸಿಟಿ ಎಲ್ಲವೂ ತುಂಬ ಇಷ್ಟವಾಗುತ್ತಾ ಬಂತು. ಅದು ಎಷ್ಟರ ಮಟ್ಟಿಗೆ ಎಂದರೆ ನನ್ನ ಪ್ರತಿ ಉಸಿರಾಟದ ಉಸಿರು ನೀನು, ಹೃದಯದ ಬಡಿತ ನೀನು ಎನ್ನುವಷ್ಟು. ನನ್ನ ಪ್ರೀತಿ ನಿನ್ನೆ ಮೊನ್ನೆಯದಲ್ಲ. 5 ವರ್ಷದಿಂದ ನನ್ನೆದೆಯಲ್ಲಿ ನಿನ್ನನ್ನು ಜೀವಂತವಾಗಿರಿಸಿ ಪೂಜಿಸುತ್ತಾ ಬಂದಿದ್ದೀನಿ. ನನಗೆ ಇದನ್ನು ಹೇಳಲು ಇಷ್ಟು ದಿನ ಬೇಕಾಗಿರಲಿಲ್ಲ. ಆದರೆ ನನ್ನನ್ನು ಕಾಡುತ್ತಿರುವುದು ಸೂರ್ಯನ ಸ್ನೇಹ. ಎಲ್ಲಿ ನಾನು ಸೂರ್ಯನಿಗೆ ಮೋಸ ಮಾಡುತ್ತಿದ್ದೀನಿ ಎನ್ನುವ ಗಿಲ್ಟ್ ಫೀಲ್ ಕಾಡುತ್ತಿದೆ. ಆದರೆ ಇದನ್ನು ಸೂರ್ಯ ಖಂಡಿತ ಒಪ್ಪುತ್ತಾನೆ ಎಂಬ ನಂಬಿಕೆ ಇದೆ. ನಿನಗೆ ತುಂಬ ದಿನದಿಂದ ಈ ಮಾತನ್ನು ಹೇಳಬೇಕು ಎಂದು ಪ್ರಯತ್ನ ಪಡುತ್ತಿದ್ದೆ. ಆದರೆ ಆಗುತ್ತಿರಲಿಲ್ಲ. ಇವತ್ತು ನಿನಗೋಸ್ಕರನೇ ಆಫೀಸಿನಿಂದ ಬೇಗ ಬಂದಿದ್ದೀನಿ. ದಯವಿಟ್ಟು ನಾನು ಹೇಳುವುದನ್ನು ಅರ್ಥ ಮಾಡಿಕೊ. ನೀನಂದರೆ ನನಗೆ ತುಂಬ ಇಷ್ಟ. ನನಗೆ ಗೊತ್ತು ನಾನಂದ್ರೂ ನಿನಗೆ ತುಂಬ ಇಷ್ಟ. ನೀನು ನನ್ನನ್ನು ಪ್ರೀತಿಸುತ್ತೀಯ ಅಲ್ವಾ ಚಿನ್ನು ಎಂದು ಎಲ್ಲವನ್ನು ಧೈರ್ಯ ಮಾಡಿ ಒಂದೇ ಉಸಿರಿಗೆ ಹೇಳಿದವನು ಕೊನೆಯಲ್ಲಿ ಪ್ಯಾಂಟಿನ ಜೇಬಿನೊಳಗಿದ್ದ ಒಂದೇ ಒಂದು ಗುಲಾಬಿ ಹೂವನ್ನು ಅವಳ ಮುಂದೆ ಹಿಡಿದು I love you, you are my world ಎಂದನು. ಆ ಕೆಂಪು ಗುಲಾಬಿ ಜೇಬಿನ ಒಳಗೆ ಇಟ್ಟಿದ್ದರಿಂದ ಆಗಲೇ ಅರ್ಧ ಸತ್ತು ಹೋಗಿತ್ತು. ಅದನ್ನೇ ಅವಳ ಮುಂದೆ ಹಿಡಿದಿದ್ದ. ಅವನ ಮಾತನ್ನು ಇಷ್ಟೊತ್ತು ಕೇಳಿದವಳಿಗೆ ಕೊನೆಯಲ್ಲಿ ಆಡಿದ ಮಾತುಗಳನ್ನು ಕೇಳಿ ಕ್ಷಣಕಾಲ ಉಸಿರು ನಿಂತ ಹಾಗೆ ಆಯಿತು. ಅವನ ಮಾತಿಗೆ ಏನೆಂದು ಪ್ರತಿಕ್ರಿಯಿಸುವುದು ಎಂದು ತಿಳಿಯದೆ ಗರಬಡಿದವಳ ಹಾಗೆ ನಿಂತಳು. ಮುಂದುವರಿಯುವುದು.